ಸಾಹಿತ್ಯ, ಸಂಗೀತ ಕ್ಷೇತ್ರದಲ್ಲಿ ದೇಶ ವಿದೇಶಗಳಲ್ಲಿ ಹೆಸರು ಮಾಡಿರುವ ಧಾರವಾಡಕ್ಕೆ ಮತ್ತೊಂದು ಹೆಮ್ಮೆಯ ಗರಿ ಸೇರ್ಪಡೆಯಾಗಿದ್ದು, ಪರಿಸರ ಸ್ನೇಹಿ ಐಐಟಿ ಕ್ಯಾಂಪಸ್ ತಲೆ ಎತ್ತಿದ್ದು ಯಶಸ್ವಿಯಾಗಿ ತನ್ನ ಕಾರ್ಯನಿರ್ವಹಣೆಯನ್ನು ಆರಂಭಿಸಿದೆ. ಈ ಕುರಿತು ಒಂದು ವರದಿ ಇಲ್ಲಿದೆ.
ಸಂಸ್ಥೆಗಳಿಗೆ ಪರಿಸರ ಸ್ನೇಹಿ ಆವರಣಗಳು ಹೆಚ್ಚಿನ ಮೆರುಗು ನೀಡುತ್ತವೆ. ವಿದ್ಯಾನಗರಿ ಎಂದೇ ಖ್ಯಾತಿ ಪಡೆದಿರುವ ಧಾರವಾಡದಲ್ಲಿ ಐಐಟಿ ನೂತನ ಆವರಣದಲ್ಲಿ ತಂತ್ರಜ್ಞಾನ ಬಳಕೆ ಮಾಡಿಕೊಂಡು ಪರಿಸರಕ್ಕೆ ಹತ್ತಿರವಾದಂತಹ ಪೂರಕ ಕ್ರಮಗಳನ್ನು ಅಳವಡಿಸಿಕೊಂಡು ಅತ್ಯುತ್ತಮ ಶೈಕ್ಷಣಿಕ ತಾಣವಾಗಿ ರೂಪುಗೊಂಡಿದೆ. ಧಾರವಾಡ ರಾಜ್ಯದಲ್ಲಿ ಅಷ್ಟೇ ಅಲ್ಲ, ದೇಶ ವಿದೇಶಗಳಲ್ಲಿ ಕೂಡ ತನ್ನ ಹೆಸರಿನಿಂದ ಛಾಪು ಮೂಡಿಸಿದೆ. ಈಗ ದೇಶದ ಎಲ್ಲ ಐಐಟಿಗಳಿಗೂ ಧಾರವಾಡ ಐಐಟಿ ಆವರಣ ಮಾದರಿಯಾಗಿ ರೂಪುಗೊಂಡಿದೆ. ದೂರದರ್ಶನದೊಂದಿಗೆ ಐಐಟಿ ಧಾರವಾಡದ ಡೀನ್ ಅಮರ್ನಾಥ್ ಹೆಗಡೆ, ಒಟ್ಟು ನಾನೂರ ಎಪ್ಪತ್ತು ಎಕರೆ ವಿಸ್ತೀರ್ಣದಲ್ಲಿರುವ ಐಐಟಿ ಆವರಣ ತನ್ನದೇ ಆದ ವಿಶೇಷತೆಗಳನ್ನು ಹೊಂದಿದ್ದು ಹಚ್ಚ ಹಸಿರು ಹೊದ್ದು ನಳನಳಿಸುತ್ತಿದೆ. ಇಷ್ಟೇ ಅಲ್ಲದೆ ಐಐಟಿ ಕಟ್ಟಡದ ವಿನ್ಯಾಸ ಸಿದ್ಧಪಡಿಸುವಾಗಲೇ ಮಳೆ ನೀರು ಸಂಗ್ರಹ ಮಾಡಿ ಸದ್ಬಳಕೆ ಮಾಡಿಕೊಳ್ಳಲಾಗುತ್ತಿದೆ. ಈಗಾಗಲೇ ಒಂದು ಕೊಳದಲ್ಲಿ ನೀರನ್ನು ಶೇಖರಣೆ ಮಾಡಿ ವಿವಿಧ ಕಾರ್ಯಗಳಿಗೆ ಬಳಕೆ ಮಾಡಿಕೊಳ್ಳಲಾಗುತ್ತಿದೆ ಎಂದು ಮಾಹಿತಿ ನೀಡಿದರು.
I I T ಧಾರವಾಡವನ್ನು ಇಪ್ಪತ್ತ್ಮೂರು I I ಟಿಗಳಲ್ಲಿ ಮೊದಲನೇ ಗ್ರೀನ್ I I T ಅಂತ ಕರೆಯಲಾಗ್ತದೆ. ಇದು ನಿಜವಾಗಿಯೂ ನಮಗೆಲ್ಲ ಒಂದು ಹೆಮ್ಮೆಯ ವಿಷಯ. ಸೊ ಇದನ್ನು ಗ್ರೀನ್ I I T ಅಂತ ಯಾಕೆ ಕರೀತಾರೆ ಅಂತಂದ್ರೆ, ನಮ್ಮ ಮಾಸ್ಟರ್ ಪ್ಲಾನ್ ಏನಿದೆ ಅದಕ್ಕೆ ನೀಲನಕ್ಷೆ ಅಂತ ನಾವು ಕರಿತೀವಿ. ಅದಕ್ಕೆ ನಮಗೆ ಫೈವ್ ಸ್ಟಾರ್ ಗ್ರಹ ರೇಟಿಂಗ್ ಲಭಿಸಿದೆ. ಸೊ ಗ್ರಹ ರೇಟಿಂಗ್ ಬೇಸಿಕಲಿ ಅದನ್ನು ನಾವು ಗ್ರೀನ್ ಫೀಚರ್ಸ್ ಕ್ಯಾಂಪಸ್ನಲ್ಲಿ ಎಷ್ಟಿದೆ ಅದ್ರ ಮೇಲೆ ನಮಗೆ ರೇಟಿಂಗ್ ಸಿಗುತ್ತೆ. ಸೊ ನಮ್ಮದು ಫೈವ್ ಸ್ಟಾರ್ ಸಿಕ್ಕಿರೋದ್ರಿಂದ ಇದನ್ನ ಗ್ರೀನ್ I I T ಅಂತ ನಾವು ಕರಿತಾ ಇದ್ದೀವಿ. ಸೊ ಇದನ್ನ ಗ್ರೀನ್ I I ಟಿಲಿ ಏನೇನು ಗ್ರೀನ್ ಫೀಚರ್ಸ್ ಇದಾವೆ ಅಂದ್ರೆ, ಮೊದಲನೇದಾಗಿ ನಮ್ಮ ಕ್ಯಾಂಪಸ್ನೊಳಗಡೆ ಸುಮಾರು ಅರವತ್ತೊಂದು ಎಕರೆ ಸಂರಕ್ಷಿತ ಅರಣ್ಯ ಪ್ರದೇಶ ಇದೆ. ಅದನ್ನು ಬಿಟ್ಟು ನಾವು ಮಳೆ ನೀರಿನ ಶೇಖರಣೆ, ಸಂಗ್ರಹಣೆ ಮತ್ತು ಅದನ್ನ ಬೇಸಿಗೆಯಲ್ಲಿ ರೀಯೂಸ್ ಏನ್ ಮಾಡ್ತಾ ಇದ್ದೀವಿ, ಅದೊಂದು ನಮ್ಮ ಹೆಮ್ಮೆ.
ಧಾರವಾಡ ಐಐಟಿ ನಿರ್ದೇಶಕ ವೆಂಕಟಪ್ಪ ಆರ್, ಇಡೀ ಆವರಣದಲ್ಲಿ ಶೇಕಡ ಅರವತ್ತರಿಂದ ಅರವತ್ತೈದರಷ್ಟು ಸೌರಶಕ್ತಿಯ ಮೂಲಕ ವಿದ್ಯುತ್ ಶಕ್ತಿ ಬಳಕೆ ಮಾಡಿಕೊಳ್ಳಲಾಗುತ್ತಿದೆ. ಒಟ್ಟಾರೆ ಪರಿಸರ ಸ್ನೇಹಿ ಆವರಣ ತಮ್ಮ ಧ್ಯೇಯವಾಗಿದೆ ಎಂದರು.
I I T Dharwad, भारतीय प्रौद्योगिकी संस्थान धारवाड़ का स्थायी परिसर, परमानेंट कैंपस, इसको हम अगले साढ़े छः वर्षों में जल, ईंधन, त्याज्य, वाटर, एनर्जी, वेस्ट, ये तीनों विषयों में स्वावलंबी परिसर ऐसे निर्माण करने का लक्ष्य हमारा है। तो जल के विषय में हम जहाँ जहाँ संभव है वहाँ तालाब जल संग्रह करके।
ವಿದ್ಯಾರ್ಥಿ ದಿಶಾಚಾರ್ಯ, ಕ್ಯಾಂಪಸ್ ಆವರಣದಲ್ಲಿ ಶಾಂತ ವಾತಾವರಣದಲ್ಲಿ ಕಲಿಯಲು ಪೂರಕ ಅವಕಾಶಗಳಿವೆ ಎಂದು ಹೇಳಿದರು.
इस कैंपस में आके मुझे ड्रास्टिक चेंज दिखाई दिया within myself. First of all, यहाँ पे इतना you get freedom to do anything you want. Basically, first of all, यहाँ पर एनवायरनमेंट बहुत अच्छा है, वेदर बहुत अच्छा है, everything you get within you, आपको बहुत uh, दूर नहीं जाना पड़ता, हमें ज़रूरत नहीं पड़ती जाने की। ऑल्सो because students को we want to make this greener campus, हमें व्हीकल्स हम लोग इधर प्रोहिबिशन लगे हैं स्टूडेंट्स को चलाने पे।
ಮತ್ತೋರ್ವ ವಿದ್ಯಾರ್ಥಿನಿ ನಿಖಿತಾ, ನೂತನ ತಾಂತ್ರಿಕ ಬೋಧನಾ ಕೊಠಡಿ ವ್ಯವಸ್ಥೆ ಇದೆ, ಜೊತೆಗೆ ವಸತಿ ನಿಲಯ ವ್ಯವಸ್ಥೆ ಇರುವುದರಿಂದ ವಿದ್ಯಾರ್ಥಿಗಳು ಐಐಟಿ ಧಾರವಾಡ ಕ್ಯಾಂಪಸ್ಗೆ ಆಕರ್ಷಿತರಾಗುತ್ತಿದ್ದಾರೆ ಎಂದರು.
तो मैं यहाँ पे पिछले चार साल से हूँ और मेरी जर्नी यहाँ पर बहुत अच्छी रही है। हम लोग पहले दो हज़ार सोलह में जब ये इंस्टीट्यूट स्टार्ट हुआ था तो हम लोग पहले वहाँ पर वॉल्मी कैंपस में रहा करते थे। अब हम यहाँ पर आ चुके हैं तो हमारी journey, it has been a very good journey. So with the help of our faculties and dedication of the students, so we have come to the new campus here.
ಕಲಿಕೆಗೆ ಪೂರಕ ವಾತಾವರಣವಿದೆ, ಜೊತೆಗೆ ಮೂಲ ಸೌಕರ್ಯಗಳಿಗೆ ಒತ್ತು ನೀಡಲಾಗಿದೆ ಎಂದು ಹೇಳಿದರು.
सो I I T Dharwad को मैंने बनते हुए देखा है, here since twenty nineteen. So ये कैंपस बना है हमारे सामने। कैंपस बेहद खूबसूरत है, बहुत ग्रीन है। हम कोशिश करते हैं हम सारे जो आपके we try want to make the campus renewable resources से भरा हुआ and also we want to make it sustainable. We try to encourage a green kind of living.